ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹೇಳಿ ಸರ್.
ಸರ್, ಇದು ರಿಟ್ಜ್ ಅಂತ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು, 2010 model, fourth owner, diesel.
Documents running ಇದೆಯಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ. Fresh FC, insurance, fresh tyre, fresh battery.
Reading ಎಷ್ಟಾಗಿದೆ ಗಾಡಿ ಇದು?
97,000.
97,000 ಆಗೈತೆ.
ಹಾಂ.
ಗಾಡಿ ಫೀಚರ್ಸ್ ಏನಂದ್ರೆ ಒಳಗಡೆ?
Leather seat cushion, system, extra fog lamps.
Extra forwards ಬರುತ್ತೆ.
LED.
ಅದು ಯಾವ variant?
Bumper fog lamps. ಹಾಂ.
ಡೀಸೆಲ್ ವೇರಿಯಂಟಾ?
ಏನು ಸರ್?
ಡೀಸೆಲ್ ಪೆಟ್ರೋಲ್ ಇದು?
ಡೀಸೆಲು.
ಡೀಸೆಲ್ ಗಾಡಿ.
ಹಾಂ.
20+ ಬರುತ್ತಲ್ಲ ಮೈಲೇಜ್?
20+ ಬರುತ್ತೆ.
20+ ಕೊಡುತ್ತೆ.
ಹಾಂ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಯಾವುದೂ ಇಲ್ಲ.
ಲೋನ್ ಯಾವುದಿಲ್ಲ.
ಹ್ಞೂ.
ಇವಾಗ ಗಾಡಿ ಏನೈತೆ, ಲೊಕೇಶನ್ ಇದು?
ಯಾವುದು?
ಲೊಕೇಶನ್ ಎಲ್ಲೈತೆ ಗಾಡಿದು?
ಪ್ರೊಫೆಷನಾ?
ಲೊಕೇಶನ್ ಗಾಡಿ ಇರೋದು.
ಲೊಕೇಶನ್ನು ಶನಿವಾರ ಸಂತೆ.
ಯಾವ್ದು?
ಶನಿವಾರ ಸಂತೆ, ಕೊಡಗು.
ಕೊಡಗು.
ಹಾಂ.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
3 ಲಕ್ಷ ಹೇಳ್ತೀನಿ, ಸ್ವಲ್ಪ ನೆಗೋಷಿಯಬಲ್. 285ಗೆ ಫೈನಲ್ ಮಾಡ್ಕೊಡ್ತೀನಿ.
285 ಫೈನಲ್?
ಹಾಂ.
2010 ಮಾಡಲ?
10, 10.
2010. ಓನರ್?
ಓನರ್ ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ರನ್ನಿಂಗಲ್ಲಿದೆ, ರನ್ನಿಂಗ್. ಫ್ರೆಶ್ FC, insurance ಎಲ್ಲ ರನ್ನಿಂಗ್ ಇದೆ.
285 ಫೈನಲ್ ಆಗುತ್ತಾ?
ಹಾಂ, 285 ಆಗುತ್ತೆ.
ಇಂಜಿನ್ ಏನು ಬಂದಿಲ್ಲ, ರಿಪೇರಿ ಏನು ಬಂದಿಲ್ಲ?
ಇಲ್ಲ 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 ಇಲ್ಲ, ಎಲ್ಲ ನೀಟ್ ಇದೆ ಗಾಡಿ.
ಇಂಜಿನ್?
ಶಾಕ್ ಅಬ್ಸರ್ಸ್ ಎಲ್ಲ ಹೊಸದಿದೆ. ಈಗ ರೀಸೆಂಟ್ ಆಗಿ ಎಲ್ಲ ಶಾಕ್ ಅಬ್ಸರ್ಸ್ ರೀಪ್ಲೇಸ್ ಆಗಿದೆ. ಸಸ್ಪೆನ್ಷನ್ ವರ್ಕ್ ಆಗಿದೆ. ಡ್ರೈ ಸಾಫ್ಟು ಹಾಕಿದೀವಿ.
ಸರ್ವಿಸ್?
ಗಾಡೀಲಿ ಕಂಪ್ಲೇಂಟ್ ಏನಿಲ್ಲ.
ಕಂಪ್ಲೀಟ್ ಏನಿಲ್ಲ?
ಹಾಂ ಹಾಂ.
ಸ್ವಿಫ್ಟ್ ಅಲ್ಲ, ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ, ಏನಿಲ್ಲ, ಏನಿಲ್ಲ.
ಸುಜುಕಿ ರಿಟ್ಜ್ ಅಲ್ಲ ಇದು?
ಹಾಂ, ರಿಟ್ಜ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.
Thank you.
Okay.